ಕ ಅಕ್ಷರದ gunitaksharagalu. ಕ, ಕಾ, ಕಿ, ಕೀ, ಕು, ಕೂ, ಕೃ, ಕೆ, ಕೇ, ಕೈ, ಕೋ, ಕೋ, ಕೌ, ಕಂ, ಕಹ. ಖ ಅಕ್ಷರದ ಕಾಗುಣಿತಾಕ್ಷರಗಳು. ಖ, ಖಾ, ಖಿ, ಖೀ, ಖು, ಖೂ, ಕೃ, ಖೇ, ಖೇ, ಖೈ, ಖೋ, ಖೋ, ಖೌ, ಖಂ, ಕಹ. ಗ ಅಕ್ಷರದ gunitaksharagalu. ಗ, ಗಾ, ಗಿ, ಗೀ, ಗು, ಗೂ, ಗೃ, ಗೆ, ಗೇ, ಗೈ, ಗೋ, ಗೋ, ಗೌ, ಗಂ, ಗಹ. ಘ. ಘ ಅಕ್ಷರದ gunitaksharagalu. ಘ, ಘ, ಘಿ, ಘೀ, ಘು, ಘೂ, ಘೃ, ಘೆ, ಘೇ, ಘೈ, ಘೋ, ಘೋ, ಘೌ, ಘಂ, ಗಹ. ಜ್ಞ. ಜ್ಞ ಅಕ್ಷರದ gunitaksharagalu. ಜ್ಞ, ಜ್ಞಾ, ಜ್ಞಿ, ಜ್ಞೀ, ಜ್ಞು, ಜ್ಞೂ, ಜ್ಞೃ, ಜ್ಞೆ, ಜ್ಞೇ, ಜ್ಞೈ, ಜ್ಞೋ, ಜ್ಞೋ, ಜ್ಞೌ, ಜ್ಞಂ, ಜ್ಞಃ.